ಬೆಂಗಳೂರಿಗೆ ನಾನು ಆಲ್ಮೋಸ್ಟ್ ಲೈಕ್ ಫೋರ್ ಮಂತ್ಸ್ ಆದ್ಮೇಲೆ ಹೋಗ್ತಾ ಇದ್ದೀನಿ. ಮೈ ಗಾಡ್, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಫಸ್ಟ್ ಟೈಮ್ ಒಂದು ಟಿ ವಿ ಶೋಗೆ ಲೈಕ್ ಹೋಗ್ತಾ ಇರೋದು.
ಟ್ರೈನು ಇಳಿಯುವ ಮುನ್ನ.
ಏನು ಕೆಲಸ ಮಾಡಬೇಕು ಅಂತಾನು ಅನ್ಸಲ್ಲ, ಹಾಗೆ ಪ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಯಾ, ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to another new vlog and welcome back to my YouTube channel. I know it's been really long time ಅಂತ, ಸೊ ಜಾಸ್ತಿ ಏನು ಇಂಟ್ರೊಡಕ್ಷನ್ ಕೊಡೋಕೆ ಹೋಗಲ್ಲ. ಯಾಕೆ ವ್ಲಾಗ್ಸ್ ಆಗ್ತಾ ಇಲ್ಲ ಅನ್ನೋದು ನನಗೂ ಗೊತ್ತಿಲ್ಲ. ಪ್ರಾಬಬ್ಲಿ ನನ್ನ ಲೈಫಲ್ಲಿ ಅಷ್ಟೊಂದು ಇಂಟ್ರೆಸ್ಟಿಂಗ್ ಥಿಂಗ್ ಏನೂ ನಡೀತಾ ಇಲ್ಲ. ಯಾ, ಮೊದಲೇ ಹೇಳಂಗೆ ಜಾಸ್ತಿ ಇಂಟ್ರೊಡಕ್ಷನ್ ಬೇಡ, ಇಡೀ ವ್ಲಾಗ್ನ ಸ್ಕಿಪ್ ಮಾಡ್ದೇನೆ ನೋಡಿ. ಯಾಕಂತಂದರೆ ಈ ವ್ಲಾಗಲ್ಲಿ I am going to share something very special thing in my vlog, ಅದಕ್ಕೋಸ್ಕರ ಸೊ ಫುಲ್ ವ್ಲಾಗ್ನ ಸ್ಕಿಪ್ ಮಾಡ್ದಲೆ ನೋಡಿ. ಹಾಗೆ ಇವತ್ತು ಏಕಾದಶಿ, ಸೊ ಎಲ್ಲರಿಗೂ ಏಕಾದಶಿ ಹಬ್ಬದ ಶುಭಾಶಯಗಳು. Let's get into the vlog. ಈಗ ಶುರು ಆಗಿದ್ದು ಆಗಿದ್ದು ಫುಲ್ಲು ಮಳೆ, ನಮ್ಮೂರಲ್ಲಂತೂ ಮಳೆ ಬಿಡ್ತಾ ಇಲ್ಲ. ಸೊ ಈಗ ನಾನು ಸದ್ಯಕ್ಕೆ ನಮ್ಮ ಊರಲ್ಲಿ ಇದ್ದೀನಿ, ಹಾಸನ್ಗೆ ಹೊರಡಬೇಕು. ಯಾ, ಊಟ ಮಾಡಿಕೊಂಡು ಹೊರಡೋದೆ ಈಗ. ಹಾಸನಿಗೆ ಹೊರಟೆ. ಈ ಸಿಕ್ಕಾಪಟ್ಟೆ ಮಳೆ ಗುರು, ಒಂದು ನಿಮಿಷ ನಿಲ್ಲಲ್ಲ ಮಳೆ ಅಂತೂ. ಸೊ ಜಾಕೆಟ್ ಎಲ್ಲ ಈಗ ಹಾಕೊಂಡು ಎಟೆನಿಕೋಸ್ ನಾನೀಗ ಹಾಸನ್ಗೆ ಹೋಗಲೇಬೇಕು, ಅದಕ್ಕೋಸ್ಕರ ಮಳೆಯಲ್ಲೇ ನೆಂದ್ಕೊಂಡು ಹೋಗೋದೆ ಈಗ. So let's go. ನೋಡಿ ಇಲ್ಲಿ ಮಳೆ ಆದರೆ ಎಷ್ಟು ಕೊಚ್ಚೆ ಆಗುತ್ತೆ ಯಪ್ಪ, ಸಿಕ್ಕಾಪಟ್ಟೆ ಹಿಂಸೆ. ಮಾನ್ಸೂನ್ ಒಂಥರ ಇಷ್ಟ, ಬಟ್ ಈ ಥರ ಮಳೆ ಹಿಡ್ಕೊಂಡಾಗಂತೂ ಒಂಥರ ಹಿಂಸೆ ಹಿಂಸೆ ಆಗುತ್ತೆ, ಏನು ಕೆಲಸ ಮಾಡಬೇಕು ಅಂತಲೂ ಅನ್ಸಲ್ಲ ಹಾಗೆ. So yeah, let's go. Hassan ಏನೋ ರೀಚ್ ಆದೆ. ಸಿಟಿಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಹೋಗೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಅಮ್ಮ ನಾನು ಬರ್ತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ. ಸೊ ಬನ್ನಿ ಈಗ let's go. ಸ್ವಲ್ಪ ಹಂಗೆ ನಮ್ಮೂರಲ್ಲಿ ಸ್ವಲ್ಪ ಜೋರಾಗಿ ಮಳೆ ಬರ್ತಾಯಿತ್ತು, ಇಲ್ಲಿ ಪರವಾಗಿಲ್ಲ, ಉದ್ರು ಉದ್ರು, ಬಟ್ ಲೈಕ್ ನಿಲ್ಲೋದು ಬರ್ತದು ನಿಲ್ಲೋದು ಬರೋದು ಆ ಥರ ಆಗ್ತದೆ. ಸೊ ನಾನು ಇವಾಗ ಇಲ್ಲಿ ಒಂದು ಬಟ್ಟೆದು ರೆಂಟ್ ತೊಗೊಂಡು ಹೋಗ್ಬೇಕಿತ್ತು, ಅಲ್ಲಿಗೆ ಬಂದಿದ್ದೆ. ಸೊ ಏನಕ್ಕೆ ಅಂತಂದರೆ ನಾನು ಹೇಳಿದೆ ಅಲ್ವಾ, ಏನೋ ಒಂದು special thing I'm gonna share ಅಂತ. ಸೊ ನನಗೆ ಒಂದು ಇವೆಂಟ್ ಇದೆ, ಅದಕ್ಕೋಸ್ಕರ ಏನೋ ಕ್ಲಾತ್ ಬೇಕಿತ್ತು, ಅದಕ್ಕೋಸ್ಕರ ನೋಡ್ಕೊಂಡು ಹೋಗಿದ್ದೆ. ಸೊ ಇವತ್ತು ಜಸ್ಟ್ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕಷ್ಟೇ. ಸೊ ಏನು ಇವೆಂಟು ಎಂಡಲ್ಲಿ ಹೇಳ್ತೀನಿ ನೋಡಿ. ಆ್ಯಂಡ್ ಆಲ್ಸೋ ಇವತ್ತು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ, ಯಾಕೆ ಏನು ಎತ್ತ ಹೇಳ್ತೀನಿ ಖಂಡಿತವಾಗ್ಲೂ. ಸೊ ಈಗ almost like time three thirty ಅಲ್ಲ ಸಾರಿ ಫೋರು, ಎಷ್ಟು ಟೈಮು ನಿಮಿಷ. ಸೊ ಆಲ್ಮೋಸ್ಟ್ ಲೈಕ್ ಫೋರ್ ಹತ್ತತ್ರ ಆಗಿದೆ, ಆಲ್ರೆಡಿ ಲೇಟ್ ಆಗಿದೆ. ಯಾವಾಗ ಹೊರಡ್ತೀವಿ ಇನ್ನೂ ಗೊತ್ತಿಲ್ಲ. ಸೊ let's see. Pack ಮಾಡ್ತಾ ಇದ್ದಾರೆ. ಸೊ ಯಾ, ನಮ್ಮಮ್ಮ ಬನ್ನಿ ಇಲ್ಲಿ ನೋಡಮ್ಮ. ಸೊ ಡ್ರೆಸ್ ಎಲ್ಲ ತಗೊಂಡಾದ್ಮೇಲೆ ಜುವೆಲ್ಸು ಬೇಕಲ್ವಾ, ಅದಕ್ಕೋಸ್ಕರ ಈಗ ಜುವೆಲ್ಸ್ ಕಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಯಪ್ಪ ಮಳೆ ಬರ್ತಾನೇ ಇದೆ. ಸೊ ನಮ್ಮಮ್ಮ ನನ್ನ ಬಟ್ಟೆ ಎಲ್ಲ ಇಟ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಕಿವಿ ಅಂತೂ ಫುಲ್ ಬ್ಲಾಕ್ ಆಗಿದೆ. ಸೊ ಯಾ, ಬನ್ನಿ ಹೋಗುವ ಈಗ. ಜುವೆಲ್ಸ್ ಕಲೆಕ್ಟ್ ಮಾಡಿಕೊಂಡು ಡೈರೆಕ್ಟ್ ಮನೆಗೆ ಹೊರಡೋದೆ.
ಮೈ ಗಾಡ್, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಸೊ ಸೋನೆ ತರೇನು ಬರ್ತಿಲ್ಲ, ಫುಲ್ ಮಳೆ ಬರ್ತಾ ಇದೆ. ಅಮ್ಮ ಇಲ್ಲೇ ದೋಸೆನಾದ್ರೂ ತಿನ್ಕೊ ಬರೋಣ ಬಾ ಅಂತ ಹೇಳಿದ್ರು, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದೀನಿ. It's already too late. ನಾನು ಅದು ಯಾವಾಗ ಬೆಂಗಳೂರಿಗೆ ಹೊರಡ್ತೀವಿ ನಂಗಂತೂ ಐಡಿಯಾ ಇಲ್ಲ. ಸೊ ನೋಡುವ, ನಡೀರಿ. ಅಲ್ಲಿ ಮಳೆ ಇಷ್ಟು ಬರ್ತಾ ಇದೆ. ಮಳೆ ನಿಲ್ಲುತ್ತೇನೋ ನಿಲ್ಲುತ್ತೇನೋ ಅಂತ ಕಾಯ್ದ್ವಿ. ಮಳೆ ನಿಂತಾದ್ಮೇಲೆ ಹೋಗ್ತೀವಿ ಅಂತಂದ್ರೆ ಖಂಡಿತವಾಗ್ಲೂ ಇವತ್ತು ಮನೆಗೆ ಹೋಗಲ್ಲ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಒಂಚೂರು ಉದುರುತ್ತಿದೆ, ಬಟ್ ಸ್ಟಿಲ್ ಓಕೆ, ಹೋಗೋಣ ಅಂತ ಹೋಗ್ತಾ ಇದೀವಿ. ಹಾ, ಎಲ್ಲ ಮಾಮ. ಫೈನಲಿ ಮನೆಗೆ ಬಂದ್ವಿ. ಆ, ಏನಂತಂದ್ರೆ ಇವತ್ತು ಏಕಾದಶಿ ಇತ್ತು ಅಂತ ಮೊದಲೇ ಹೇಳ್ದೆ ಅಲ್ವಾ, ಸೊ ಅದಕ್ಕೋಸ್ಕರ ಹಂಗೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬಂದೆ. ಸೊ ಈಗ ಅಮ್ಮ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. I mean ನಾನು ಪ್ಯಾಕ್ ಮಾಡಬೇಕು, ಅದೊಂದು ಡ್ರೆಸ್ ಇಡಿ ಅಂತ ಹೇಳಿದೆ. ಬೆಂಗಳೂರಿಗೆ ನಾನಂತೂ ಪ್ಯಾಕ್ ಮಾಡ್ತಾ ಮಾಡ್ತಾ ಮಾತಾಡುವ ಬನ್ನಿ. ಬಿಲೀವ್ ಮೀ, ಬೆಂಗಳೂರಿಗೆ ನಾನು ಆಲ್ಮೋಸ್ಟ್ ಲೈಕ್ ಫೋರ್ ಮಂತ್ಸ್ ಆದ್ಮೇಲೆ ಹೋಗ್ತಾ ಇದ್ದೀನಿ. ಲೈಕ್ ಅಕ್ಕನ ಮದ್ವೆ ಟೈಮಲ್ಲಿ ಹೋಗಿದ್ದೆ, ಏಪ್ರಿಲ್ ಲಾಸ್ಟ್, ಏಪ್ರಿಲ್ ಸ್ಟಾರ್ಟಿಂಗ್ ವೀಕಲ್ಲಿ ಲಾಸ್ಟ್. ಅದಾದ್ಮೇಲೆ ಈಗ ಜುಲೈಯಲ್ಲೇ ಹೋಗ್ತಾ ಇರೋದು. ಏಪ್ರಿಲ್ ಅಲ್ಲ, ಸಾರಿ, ಮಾರ್ಚ್ ಎಂಡಿಂಗಲ್ಲಿ ಏನೋ ಹೋಗಿದ್ದು. ಅದಾದ್ಮೇಲೆ ನಾನು ಬೆಂಗಳೂರು ಕಡೆ ಹೋಗ್ಲೇ ಇಲ್ಲ. ಆ, ಏನಂತ ಗೊತ್ತಿಲ್ಲ, ತುಂಬಾ ಏನೋ ವಿಷಯಗಳು ಬಂತು ಬೆಂಗಳೂರಿಗೆ ಹೋಗುವಂಥದ್ದು, ಲೈಕ್ ಪ್ರಮೋಷನ್ಸ್ ಆಗಿರ್ಬೋದು, ಪ್ರತಿಯೊಂದೂ. I didn't felt like ನಂಗೆ ಬೆಂಗಳೂರಿಗೆ ಹೋಗ್ಬೇಕು ಅಂತ, ಯಾಕೆ ಅಂತ ಗೊತ್ತಿಲ್ಲ. ಸೊ ಫ್ರೆಂಡ್ಸ್ ಎಲ್ಲ ಕರಿತಾ ಇದ್ರು, ಬಾ ಬೆಂಗಳೂರಿಗೆ, ಬಾ ಬೆಂಗಳೂರಿಗೆ ಅಂತ. ಅವಾಗಲೂ ಹೋಗ್ಬೇಕಂತ ಅನ್ನಿಸ್ಲಿಲ್ಲ. I just don't know, ಬೆಂಗಳೂರಿಗೆ ಹೋಗ್ಬೇಕು ಅಂತ ಅನ್ನಿಸ್ಲೇ ಇಲ್ಲ ಯಾವ ಇನ್ಸ್ಟೆನ್ಸಲ್ಲೂ. ಸೊ ನಾಲ್ಕು ತಿಂಗಳಾದ್ಮೇಲೆ ಬ್ಯಾಂಗ್ಳೂರ್ಗೆ ಹೋಗ್ತಾ ಇರೋದು. ಲೈಕ್ ಜಾನ್ವರಿ ಟು ಏಪ್ರಿಲ್ ಬೆಂಗಳೂರಿಗೆ ಲೈಕ್ ಲಿಟ್ರಲಿ ವೀಕ್ಲಿ ವಿಸಿಟ್ ಹೋಗ್ತಾ ಇದ್ವಿ. ಕೆಲಸ ಇರ್ತಾ ಇತ್ತು, ಅದು ಇದು. ಬಟ್ ಅದಾದ್ಮೇಲೆ ಏನಕ್ಕೂ ಹೋಗ್ಬೇಕಂತ ಅನ್ನಿಸ್ಲೇ ಇಲ್ಲ. ಸೊ ಯಾ, ಆ್ಯಂಡ್ ಏನಕ್ಕೆ ಅಂತಂದರೆ ನಾನು ಮೊದಲೇ ಹೇಳಿದೆ, ಸೊ ನಾಳೆ ಒಂದು ಇವೆಂಟ್ ಇದೆ ಅಂತಂದರೆ ಥರ್ಸ್ಡೇ ಜುಲೈ ಏಯ್ಟೀನ್. ಇದು ಆಲ್ರೆಡಿ ವ್ಲಾಗ್ ಬಂದಿರುತ್ತೆ ಅಷ್ಟರಲ್ಲಿ. ಸೊ ಒಂದು ಚಾನಲ್ನಲ್ಲಿ ಒಂದು ಏನೋ ಶೋಗೆ ಹೋಗ್ತಾ ಇರೋದು, ಸೊ ಕಂಟೆಸ್ಟೆಂಟ್ ಆಗಿ, ಅದಕ್ಕೋಸ್ಕರ ಬ್ಯಾಂಗ್ಳೂರ್ಗೆ ಹೋಗ್ತಾ ಇರೋದು. ಆ್ಯಂಡ್ ಆಲ್ಸೋ ತಲೇಲಿತ್ತು, ಬೆಂಗಳೂರಿಗೆ ಐದರ್ ಕೆಲಸಕ್ಕೆ ಅಂತ ಹೋಗಬೇಕು, ಇಲ್ಲ ಏನಾದರೂ ಒಂದು ವಿಷಯ, ಏನಾದರೂ ಸಮಥಿಂಗ್ ಇಂಪಾರ್ಟೆಂಟ್ ಇದ್ರೆ ಮಾತ್ರ ಬೆಂಗಳೂರಿಗೆ ಹೋಗ್ಬೇಕು, ಅಲ್ಲಿ ತನಕ ಎಲ್ಲೂ ಹೋಗೋದು ಬೇಡ, ನಮ್ಮ ಹಾಸನಲ್ಲೇ ಇರೋಣ ಅಂತ ತಲೆಯಲ್ಲಿ ಕೂತ್ಬಿಟ್ಟಿತ್ತು. ಸೊ ಯಾ, ಈಗ ಹೇಳಿದ್ನಲ್ಲ, ಒಂದು ಶೋಗೆ ಹೋಗ್ತಾ ಇದ್ದೀನಲ್ಲ, I mean one day shoot ಅಷ್ಟೇ ಅದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಹೋಗಲೇಬೇಕು, ಅದಕ್ಕೋಸ್ಕರ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮುಂದೆ ಹೋಗ್ತಾ ಹೋಗ್ತಾ ಮಾತಾಡುವ ಬನ್ನಿ. ಈಗ ಸದ್ಯಕ್ಕೆ ನನ್ನ ಬಟ್ಟೆ ಕಲೆಕ್ಟ್ ಮಾಡ್ಕೊಂಬಂದಲ್ಲ. ಎವ್ರಿ ಟೈಮ್ ನಾನು ಈ ಸೂಟ್ ಕೇಸ್ನ ಏನೋ ಕ್ಯಾರಿ ಮಾಡಿಬಿಡ್ತೀನಿ. It's like comfort ನನಗೆ, ಎಷ್ಟು ಬಟ್ಟೆನಾದರೂ ತುಂಬ್ಕೋಬೋದು ಏನಾದರೂ. I usually carry like extra pairs of clothes. ನಾನು ಯಾವಾಗಲೂ ಎಲ್ಲೇ ಹೋದರೂ ತೊಗೊಂಡು ಹೋಗ್ತೀನಿ. ಎರಡು ದಿನ ಹೋದರೂ ಅಷ್ಟೇ, ಎಷ್ಟು ದಿನ ಹೋದರೂ ಈ ಸೂಟ್ ಕೇಸ್ನ ನಾನು ತೊಗೊಂಡು ಹೋಗ್ತೀನಿ, so that it will be quite comfortable ಅಂತ. ಏನಾಯ್ತಮ್ಮ ಅದು? ನಮ್ಮ ವೀಣಮ್ಮ ಬಂದಿದ್ದಾರೆ ನೋಡಿ ಊರಿಂದ. ಸೊ ಊರಲ್ಲೇ ಇದ್ದೆ ನಾನು. ಸೊ ಅಮ್ಮ ಈಗ ಬಂದರು. ಇದೇ ಇಷ್ಟೊಂದು ತುಂಬ್ಕೊಬಿಡ್ತಾ ಈ ಡ್ರೆಸ್ಸೇ?
My god, actually ಈ ಡ್ರೆಸ್ ನನಗೆ ವಿಡಿಯೋಗೆ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ ಗೈಸ್, ಬಟ್ ಆ್ಯಕ್ಚುಲಿ ಡೈರೆಕ್ಟಾಗಿ ಸಕ್ಕದಾಗಿ ಕಾಣಿಸ್ತಾ ಇತ್ತು. ಆ, ಅಲ್ಲಿರೋರು ಹೇಳ್ತಿದ್ರು ಲೈಕ್ ನಿಮ್ ಥರ ಹೈಟ್ ಇರೋರು, ಸಣ್ಣಕ್ಕಿರೋರ್ಗೆ ಈ ಥರ ಔಟ್ಫಿಟ್ಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ. I mean generally ಎಲ್ಲರಿಗೂ ಹಂಗೆ ಚೆನ್ನಾಗಿ ಕಾಣಿಸುತ್ತೆ ಕುಳ್ಳ ಇರೋರ್ಕಿಂತ. ಸೊ ಒಂದೊಂದ್ಸಲಿ ಅನ್ಸುತ್ತೆ ಬೀಯಿಂಗ್ ಹೈಟ್ is also ಒಂಥರ ಅಡ್ವಾಂಟೇಜ್ ಅಂತ. ಇಲ್ಲಿ ನೋಡಿ can can skirt. ಅಮ್ಮ ಹಿಂಗ್ ತುರ್ಕಿದ್ರೆ ನಾನು ಬೇರೆ ಬಟ್ಟೆ ಎಲ್ಲ ಎಲ್ಲಿ ಇಟ್ಕೊಳ್ಳಿ? ಇದೊಂದು ಬಟ್ಟೆಗೆ ಇಷ್ಟ ಆಗಲ್ಲ. ಈ ಥರ ಜೋಡಿಸ್ಬೇಡ, ಬೇರೆ ಥರ ನಾನು ಜೋಡಿಸ್ಕೊತೀನಿ ಬಿಡು. ಓಕೆ ಗೈಸ್, ಫುಲ್ ಪ್ಯಾಕ್ ಮಾಡಿಬಿಟ್ಟು ಹೊರಡ್ಬೇಕಾದ್ರೆ ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಸ್ವಲ್ಪ ಟೈಮ್ ಆಗಿದೆ, ಬಾಯ್. ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. So guys, it was a long story. ಏನಂತಂದರೆ ನಾವೆಲ್ಲ ಕಾರಲ್ಲಿ ಹೋಗಬೇಕಿತ್ತು ಬ್ಯಾಂಗ್ಳೂರ್ಗೆ, ಬಟ್ ಲಾಸ್ಟಿಗೆ ಏನಾಯಿತು ಅಂತ ಅಂದರೆ ಫೈನ್ ಬಸ್ಸಲ್ಲೇ ಹೋಗೋಣ ಅಂತ. ಸೊ ಫಸ್ಟ್ ಥಿಂಗ್ ತುಂಬ ಮಳೆ ಬರ್ತಾಯಿತ್ತು, ಅದಕ್ಕೋಸ್ಕರ ಸೊ ಲಾಂಗ್ ಟ್ರಾವೆಲ್ ಬೇಡ. ಹಾಗೆ ಇನ್ನೊಂದೇನಂತಂದರೆ ಅಪ್ಪ ಆಫೀಸ್ಗೆ ಹೋಗ್ಬೇಕಿತ್ತಲ್ಲ, ಸೊ ಸಂಜೆ ಹೊರಡ್ಬೇಕಿತ್ತು. ಆ, ಮತ್ತೆ ಕತ್ಲಾಗುತ್ತೆ, ಡ್ರೈವ್ ಎಲ್ಲ ಮಾಡೋಕೆ ಕಷ್ಟ ಆಗುತ್ತೆ. ಆ್ಯಂಡ್ ಆಲ್ಸೋ ಅಲ್ಲಿ ಹೋದ್ರೆ ಅಣ್ಣನ ಕಾರು ಇದೆ, ಅಕ್ಕನ ಕಾರು ಇದೆ. ಸೊ ಬ್ಯಾಂಗ್ಳೂರಲ್ಲಿ ಆರಾಮಾಗಿ ಕಾರ್ ಸಿಗುತ್ತೆ, ಸೊ ಅಲ್ಲೇನು ಓಡಾಡೋಕೆ ತೊಂದರೆ ಆಗಲ್ಲ. ಫೈನ್ ಬೆಚ್ಚಗೆ ಬಸ್ಸಲ್ಲೇ ಹೋಗೋಣ ಅಂತ ಎಲ್ಲ ಡಿಸೈಡ್ ಮಾಡಿ, ನಮ್ಮಂದಿರು ಬೇರೆ ಇದ್ರಲ್ಲ ಗೊತ್ತಲ್ಲ ಅವರೆಲ್ಲ, it's like safety first ಅನ್ನೋ ಥರ. ಸೊ ಅದಕ್ಕೆ ಫೈನ್ ಬಸ್ಸಲ್ಲೇ ಹೋಗೋಣ ಬನ್ನಿ, ಅಲ್ಲಿ ಬೇಕಾದ್ರೆ ಅವ್ರ ಕಾರ್ ಇಸ್ಕೊಂಡ್ರೆ ಆಯ್ತು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇನ್ನೇನು ಮಾಡೋದು, ನನಗೆ ಕಾರಲ್ಲಿ ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು, ಲೈಕ್ ಕಂಫರ್ಟಬಲ್ ಇರುತ್ತೆ, ಲಗೇಜಸ್ ಎಲ್ಲ ಇರುತ್ತೆ, ಅದಕ್ಕೋಸ್ಕರ. But still end of the day I have to agree my parents talk. So ಅದಕ್ಕೋಸ್ಕರ ಈಗ ನಾನ್ ಸ್ಟಾಪ್ ಬಸ್ ಹತ್ತೋಣ ಅಂತ, but let's go in bus ಅಂತ. ಯಾ, ನಮ್ಮಪ್ಪ ನಗಾಡ್ತಾ ಇದ್ದಾರೆ ಗೈಸ್. ಓಕೆ ಗೈಸ್, ಈಗ ಬಸ್ ಇಲ್ಲೇ ನಿಂತಿದೆ, ಹೊರಡೋಣ ಬನ್ನಿ. ಆಲ್ರೆಡಿ ಲೇಟ್ ಆಯಿತು. ಇನ್ನು ಬ್ಯಾ ಬ್ಯಾಂಗ್ಳೂರ್ಗೆ ಹೋಗಿ ಎಷ್ಟೊತ್ತಾಗುತ್ತೋ ತಲುಪೋದು. ಆಲ್ಮೋಸ್ಟ್ ಈಗ ಟೈಮ್ ಸಿಕ್ಸ್ ಹತ್ತತ್ರ ಆಗಿದೆ. ನೋಡುವ, let's go. So ಈಗ time almost like nine nine thirty ಹತ್ತತ್ರ ಆಗಿದೆ ಇದೆ. ಸೊ ಯಾ, ಬನ್ನಿ ಈಗ ಫಸ್ಟು ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು ನಿಜವಾಗ್ಲೂ. Ignore my messy look guys, I am just tired. So yeah.
ಮುಂದಿನ ನಿಲ್ದಾಣ ಬಲಕ್ಕೆ ತೆರೆಯಲಿದೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನ.
So guys, finally ಅಕ್ಕನ ಮನೆಗೆ ಬಂದೆ. Yeah, I will end the vlog here. So ಬೆಳಗ್ಗೆನೆ ಬೇಗನೆ ಹೋಗಬೇಕು ಶೂಟ್ಗೆ. ಆಲ್ಮೋಸ್ಟ್ ಲೈಕ್ ನನಗೆ ಸಿಕ್ಸ್ ಓ ಕ್ಲಾಕ್ಗೆ ಹೇಳಿದ್ದಾರೆ, ಅದಕ್ಕೋಸ್ಕರ ಈಗ ಆಲ್ಮೋಸ್ಟ್ ಲೈಕ್ ಟೈಮ್ ಬಂದುಬಿಟ್ಟು ಲೆವೆನ್ ಲೆವೆನ್ ಫಿಫ್ಟೀನ್ ಹತ್ತತ್ರ ಆಗಿದೆ. Have to rest. ಮೊದಲೇ ಲೈಕ್ ಏನು ಈ ಶೀತದಿಂದ ಸ್ವಲ್ಪ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ. ಹೋಪ್ ಸೊ ನಾಳೆ ಇವೆಂಟ್ ಚೆನ್ನಾಗಾಗುತ್ತೆ. ಫಸ್ಟ್ ಟೈಮ್ ಒಂದು ಟಿ ವಿ ಶೋಗೆ ಲೈಕ್ ಹೋಗ್ತಾ ಇರೋದು. I am just bit excited, ಬಿಟ್ಟಲ್ಲ super excited. ಹೇಗಿರುತ್ತೆ ಅದೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗೆ.
ಸೊ ಯಾ, ಇದೇ ರೀತಿ ಫ್ಯೂಚರ್ ಡೇಸಲ್ಲೂ ನನಗೆ ಒಳ್ಳೆ ಒಳ್ಳೆ ವೇದಿಕೆ ಸಿಗಲಿ ಅಂತ ಹೇಳ್ತಾ, ಆ್ಯಂಡ್ ಆಲ್ಸೋ ಈಗ ವ್ಲಾಗ್ ಕೂಡ ಏನೋ ಎಡಿಟ್ ಮಾಡಿ ಮಲ್ಕೋಬೇಕು. So yeah, it will be too late. Okay, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮಗೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ thanks for watching. Signing off M G vlogs ಅಂತಂದರೆ Milana Gowda vlogs. So tata, bye bye.